ಹಾಗೆ ಈ ಸಿನಿಮಾ ನಂತರ ಜನಗಳು, ನಮ್ಮ ಕರ್ನಾಟಕ ಜನ ಈ ಸಿನಿಮಾ ನೋಡಿದ್ಮೇಲೆ ಹೆಮ್ಮೆ ಪಡ್ಕೊಂಡು, ತಲೆ ಮೇಲೆ ಮಾಡಿಕೊಂಡು, ಎದೆ ತಟ್ಕೊಂಡು ಬೇರೆ ಭಾಷೆದವ್ರಿಗೆ ಹೇಳ್ಬೋದು, ನಮ್ಮ ಭಾಷೆಯಲ್ಲೂ ಕೂಡ ಈ ಥರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಬಂದು ದಯವಿಟ್ಟು ನೋಡಿ ಅಂತ ಹೇಳಿ ಅಷ್ಟು ಹೇಳ್ತೀನಿ ಸರ್ ನಾನು. 88 ತಾಲೂಕುಗಳು ನಾವು ಕವರ್ ಮಾಡಬೇಕು ಅಂತ ಇವಾಗ ನಾವು ಡಿಸೈಡ್ ಮಾಡಿಕೊಂಡು ಸೊ ಪ್ರಮೋಷನ್ ಶುರು ಮಾಡಿದ್ದೀವಿ. ಆಗಲೇ ನಾನು ಇದು ನಮ್ಮ ವಿಜಯನಗರ ಆಗ್ಬೋದು, ಹಂಪಿ ಮತ್ತು ಬೆಳಗಾಂ ಆಗ್ಬೋದು, ಹಲವಾರು ಡಿಸ್ಟ್ರಿಕ್ಟ್ಗಳು ಕವರ್ ಮಾಡ್ಕೊಂಡು ಇವತ್ತು ನಾನು ಧಾರವಾಡಕ್ಕೆ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಏನಾದರೂ ದಯವಿಟ್ಟು ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಹೇಳ್ಬೋದು, ಕೇಳ್ಬೋದು. ಇದೆ, ವಿಜಯನಗರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲಿ ಶೂಟಿಂಗ್ ಆಗಿದೆ, ಹಲವಾರು ಮೈಸೂರಲ್ಲಿ ಶೂಟ್ ಮಾಡಿದ್ದೀವಿ ನಾವು, ಮತ್ತು ಬೆಂಗಳೂರು ಶೂಟ್ ಮಾಡಿದ್ದೀವಿ. ಸೊ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಶೂಟ್ ಮಾಡಿರೋದು ಸರ್ ನಾವು. ಇನ್ನು ಕರ್ನಾಟಕ ಬಿಟ್ಟು ಎಲ್ಲೂ ಶೂಟ್ ಮಾಡಿಲ್ಲ ಸರ್.
ಸರ್, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಒಂದು ಸಿನಿಮಾದಲ್ಲಿ ಜನ ಬರೋದು ಎಂಟರ್ಟೈನ್ಮೆಂಟ್ಗೆ ಸರ್. 2-2.5 ಗಂಟೆ ಅವ್ರಿಗೇನು ಹೊಸ ಕತೆ ಬೇಕು, ಅವ್ರು ಎಂಗೇಜ್ ಆಗಿರ್ಬೇಕು. ಯಾವ ಟೈಮ್ ಅಂದರೆ ಹಾಡು ಆಗ್ಬಹುದು, ಫೈಟ್ಸ್ ಆಗಬಹುದು, ಕಾಮಿಡಿ ಆಗಬಹುದು, ಇಂಟೆನ್ಸ್ ಲವ್ ಆಗ್ಬೋದು. ಸೊ ಅದನ್ನ ಜನ ತುಂಬಾ, ಇದು ಫ್ಯಾಮಿಲಿ ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಸರ್. ಎಲ್ಲ ಎಲಿಮೆಂಟ್ಸ್ ಈ ಸಿನಿಮಾದಲ್ಲಿ ಇದೆ. ಬಟ್ ತುಂಬಾ ಇಮೋಷನಲ್ ಕತೆ ಸರ್ ಇದು. ಪ್ರತಿಯೊಬ್ಬರು ಒಂದು ಕಣ್ಣಲ್ಲಿ ನೀರು ಬರೋ ಹಾಗೆ ನಾವು.